ನಮ್ಮ ಮಲೆನಾಡಿನ ಭಾಗದಲ್ಲಿ ನಿರಂತರವಾಗಿ ಹಿಂದೆ ಬರೀ ರೈತರು ಬೆಳೆದ ಫಸಲು ಹಾನಿ ಆಗ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಒಂದು ವರ್ಷದೊಳಗೆ 5 ಮನುಷ್ಯರ ಮೇಲೆ ದಾಳಿಯಾಗಿ ಹತ್ಯೆ ಆಗಿದ್ದಾರೆ. ಇದನ್ನ ನಮ್ಮ ಸಮಿತಿ ಅವತ್ತಿಂದನೂ ಮನವಿನೂ ಕೊಡ್ತಾ ಬರ್ತಾ ಇದ್ದು, ಜನಪ್ರತಿನಿಧಿಗಳಿಗೂ ಅಧಿಕಾರಿಗಳಿಗೂ ಏನು ಮನವಿ ಕೊಟ್ಟರು ಬರೀ ಆಯಿತು ನಾವು ಕಾರ್ಯಚಟುವಟಿಕೆ ಮಾಡ್ತೀವಿ ಅಂತಾರೆ ಬಿಟ್ಟರೆ ಇಲ್ಲಿವರೆಗೂ ಯಾವುದೇ ಪಾಲನೆ ಆಗಿಲ್ಲ. ಅದಕ್ಕಾಗಿ ಇವತ್ತು ನಮ್ಮ ಸಮಿತಿ ಒಂದು ಬಾಳೆಹೊನ್ನೂರು ಕಾಂಡ್ಯವನ್ನು ಬಂದ್ ಕರೆದು ಉಗ್ರವಾಗಿ ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟದಲ್ಲಿ ಜಿಲ್ಲಾಧಿಕಾರಿಗಳು, ಶಾಸಕರು ಇನ್ನು 15 ದಿನದೊಳಗೆ ಅರಣ್ಯ ಸಚಿವರನ್ನ ಇಲ್ಲಿಯ ಮಲೆನಾಡಿನ ಏನು ದ್ವಂದ್ವದ ಸಮಸ್ಯೆಗಳಿದ್ದಾವೆ ಅದನ್ನು ಸಂಪೂರ್ಣವಾಗಿ ಬಗೆಹರಿಸುವುದಕ್ಕೆ ಒಂದು ಸಭೆಯನ್ನು ಯೋಜನೆ ಮಾಡ್ತೀವಿ, ಎಲ್ಲ ರೈತ ಸಮಿತಿಯ ಸಂಘಟನೆಯನ್ನು ಸೇರಿಸ್ಕೊಂಡು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನೇನು ಪುಂಡಾಣೆಗಳು ಇದ್ದಾವೆ, ಅವು ಏನು ಆನೆ ಸ್ಥಳಾಂತರಿಸುವಂಥ ತುಕಡಿಯನ್ನು ತಂದು ಇನ್ನು 3 ಗಂಟೆ ಸಮಯದ ನಂತರ ಮುಂದುವರಿಸ್ತೀವಿ ಅಂತ ಹೇಳಿದ್ದಕ್ಕೆ ನಾವು ಈ ಹೋರಾಟವನ್ನು ಕೈ ಬಿಟ್ಟಿದ್ದೀವಿ. ಈ ಹೋರಾಟಕ್ಕೆ ಎಲ್ಲ ಸಂಘಟನೆಯವರು ಎಲ್ಲ ಪಕ್ಷಾತೀತವಾಗಿ ಬೆಂಬಲ ಕೊಡೋಕ್ಕೆ ಸಮಿತಿಯ ಪರವಾಗಿ ಧನ್ಯವಾದವನ್ನು ತಿಳಿಸ್ತಾ, ಇನ್ನು ಮುಂದೆ ತಾವು ಕೊಟ್ಟ ಮಾತನ್ನು ತಪ್ಪಿದ್ರೆ ನಾಳೆಯಿಂದ ಮತ್ತೆ ಇಲ್ಲಿ ಅಹೋರಾತ್ರಿ ಧರಣಿಯನ್ನು ಕೂರ್ತೀವಿ ಅಂತ ಸಮಿತಿಯ ಪರವಾಗಿ ಹೇಳ್ಕೊಳ್ತೀವಿ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.